ಮಂಗಳೂರಿಂದ ನೀವು ಪುರಿ ಜಗನ್ನಾಥ ದೇವಾಲಯಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಮಂಗಳೂರಿಂದ ಇರುವ ರೈಲಿನ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಪುರಿ ಜಗನ್ನಾಥ ದೇವಾಲಯಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ಗಳು ಯಾವುದಂತ ನೋಡೋದಾದ್ರೆ ಪುರಿ ರೈಲ್ವೆ ಸ್ಟೇಷನ್ ಹತ್ತಿರದ್ದಾಗಿದೆ. ಎರಡು ಪಾಯಿಂಟ್ ಆರು ಕಿಲೋಮೀಟರ್ ದೂರ ಇದೆ, ಮೂರು ಕಿಲೋಮೀಟರ್ ಒಳಗಡೆನೆ ಇದೆ. ಇದೇ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ಇಲ್ಲಿಗೆ ರೈಲ್ ಕೂಡ ಇದೆ, ಇದ್ರ ಬಗ್ಗೆ ಮುಂದೆ ಮಾಹಿತಿ ನೀಡುತ್ತೇವೆ. ಇದಲ್ಲದೆ ಇನ್ನೊಂದು ಹತ್ತಿರದ ರೈಲ್ವೆ ಸ್ಟೇಷನ್ ಯಾವುದಂದ್ರೆ Khurda Road junction railway station ಆಗಿದೆ. ಐವತ್ತ ಮೂರು ಕಿಲೋಮೀಟರ್ ದೂರ ಇದೆ. ಪುರಿ ರೈಲ್ವೆ ಪುರಿ ಜಗನ್ನಾಥ ದೇವಾಲಯದಿಂದ ಐವತ್ಮೂರು ಕಿಲೋಮೀಟರ್ ದೂರ ಇದೆ. ಇಲ್ಲಿಗೆ ಬಂದು ಕೂಡ ಬರ್ಬೋದು. ಇಲ್ಲಿಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ರೈಲ್ ಇದೆ. ಮಂಗಳೂರಿಂದ ಕೂಡ ಒಂದು ರೈಲ್ ಇದೆ, ಅದು ಶನಿವಾರ ಇರ್ತದೆ. ಸಂಜೆ ಶನಿವಾರ ರಾತ್ರಿ ಹನ್ನೊಂದು ಗಂಟೆಗೆ ರೈಲ್ ಇರ್ತದೆ. ಶನಿವಾರ ರಾತ್ರಿ ಹನ್ನೊಂದು ಗಂಟೆಗೆ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಇಂದ ಹೊರಟ್ರೆ ಮೂವತ್ನಾಲ್ಕು ಗಂಟೆ ಟ್ರೈನ್ ಜರ್ನಿ ಇರ್ತದೆ. ಮೂವತ್ನಾಲ್ಕು ಗಂಟೆ ಹದಿನೈದು ನಿಮಿಷ ಟ್ರೈನ್ ಜರ್ನಿ ಇರ್ತದೆ. ಶನಿವಾರ ಹೊರಟು ಸೋಮವಾರ ಬೆಳಿಗ್ಗೆ ಒಂಬತ್ತು ಹದಿನೈದಕ್ಕೆ ನೀವು ಹೋಗಿ ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ ತಲುಪ್ತೀರಾ. ಶನಿವಾರ ಹೊರಟು ಸೋಮವಾರ ಬೆಳಿಗ್ಗೆ ಒಂಬತ್ತು ಹದಿನೈದಕ್ಕೆ ನೀವು ಹೋಗಿ ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ ತಲುಪ್ತೀರಾ. ಈ ರೈಲ್ವೆ ಸ್ಟೇಷನ್ ಇಂದ ನಾವು ಆವಾಗಲೇ ಹೇಳಿದಂತೆ ಐವತ್ತ ಒಂದು ಕಿಲೋಮೀಟರ್ ದೂರ ಇದೆ ಪುರಿ ಜಗನ್ನಾಥ ದೇವಾಲಯ. ನೀವು ಮಂಗಳೂರಿಂದ ಹೋಗೋದಾದ್ರೆ ನೀವು ಇದೇ ರೈಲ್ವೆ ರೈಲಿನ ಮೂಲಕ ಹೋಗಬಹುದಾಗಿದೆ. ಟ್ರೈನ್ ನಂಬರ್ ನೋಡ್ಬೋದು, ಡಬಲ್ ಟೂ ಏಟ್ ಫೈವ್ two ಅದರ ಟ್ರೈನ್ ನಂಬರ್ ಆಗಿದೆ. ಟ್ರೈನ್ ಟಿಕೆಟ್ ಪ್ರೈಸ್ನ ನೋಡ್ಬೋದು, ಏಳ್ನೂರ ತೊಂಬತ್ತೈದು ರೂಪಾಯಿಂದ ಪ್ರಾರಂಭ ಆಗ್ತದೆ. ಸ್ಲೀಪರ್ ಕೋಚ್ ಆದರೆ ಏಳ್ನೂರ ತೊಂಬತ್ತೈದು ರೂಪಾಯಿ ಆಗ್ತದೆ. ಇನ್ನೀಗ ರಿಟರ್ನ್ ಅಲ್ಲಿಂದ ಯಾವಾಗಿದೆ ಅಂತ ನೋಡೋದಾದ್ರೆ ಅಲ್ಲಿಂದ ನಿಮಗೆ ಕೂಡ ವಾರದಲ್ಲಿ ಒಂದೇ ದಿನ ಇರೋದು, ಅದು ಕೂಡ ಗುರುವಾರನೇ ಇರೋದು. ಬೆಂಗಳೂರಿಗಾದ್ರೆ ನಿಮಗೆ ತುಂಬಾ ರೈಲ್ಗಳಿದೆ, ಮಂಗಳೂರಿಗೆ ಕೂಡ ಒಂದೇ ರೈಲ್ ಇರೋದು, ಅಲ್ಲಿಂದ ರಿಟರ್ನ್ ಕೂಡ ಒಂದೇ ರೈಲ್ ಇರೋದು. ಈ ರೈಲ್ ಇರೋದು ಗುರುವಾರ ಗುರುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಇರ್ತದೆ. ಮೂವತ್ನಾಲ್ಕು ಗಂಟೆ ಐವತ್ತೈದು ನಿಮಿಷ ಜರ್ನಿಯ ಮೂಲಕ ನೀವು ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಬಂದು ತಲುಪುವಾಗ ಶನಿವಾರ ಆಗಿರ್ತದೆ. ಗುರುವಾರ ಹೊರಟು ಶನಿವಾರ ಬೆಳಿಗ್ಗೆ ಎಂಟು ಐವತ್ತಕ್ಕೆ ಬಂದು ನೀವು ತಲುಪ್ತೀರಾ. ಈ ರೀತಿಯಲ್ಲಿ ವೇಳಾಪಟ್ಟಿ ಇರ್ತದೆ. ಹೋಗೋದು ಕೊಟ್ಟಿದ್ದೇವೆ, ಬರುವ ರೈಲಿನ ಬಗ್ಗೆ ಕೂಡ ಕೊಟ್ಟಿದ್ದೇವೆ. ನೀವು ಮಂಗಳೂರಿಂದನೇ ಹೋಗಿ ಬರ್ತೀರಾ ಅಂದರೆ ನೀವು ಪುರಿ ಜಗನ್ನಾಥಕ್ಕೆ ಈ ರೈಲಿನ ಮೂಲಕ ಹೋಗಿ ಬರ್ಬೋದಾಗಿದೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಊರಿಂದ ನಿಮಗೆ ಪುರಿ ಜಗನ್ನಾಥ ದೇವಾಲಯಕ್ಕೆ ಹೇಗೆ ಹೋಗಬೇಕಂತ ಗೊತ್ತಾಗ್ತಿಲ್ಲ ಅಂದರೆ ನಿಮ್ಮ ಊರನ್ನ ನೀವು ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ, ನಾವು ನಿಮಗೆ ಹೇಗೆ ಹೋಗಬೇಕನ್ನೋದನ್ನು ತಿಳಿಸ್ತೇವೆ.